ತೃಣಕ್ಕೆ ಹಸಿರೆಲ್ಲಿಯದು, ತೃಣಕ್ಕೆ ಹಸಿರೆಲ್ಲಿಯದು, ಬೇರಿನದೆ ಮಣ್ಣಿನದೆ, ಚಂದ್ರನದೆ ನೀರಿನದೆ, ದಿನಪನದೆ ನಿನ್ನದೆ, ನಿನ್ನ ಕಣ್ಣಿನ ಪುಣ್ಯವೋ ನೋಡು ಮಂಕುತಿಮ್ಮ ಅನ್ನುವ ಕವಿವಾಣಿಯಂತೆ ಇಂದು ನಾವೆಲ್ಲ ಒಂದು ಅದ್ಭುತವಾದಂತಹ ನೃತ್ಯ ರೂಪಕವನ್ನು ನೋಡಿ ಆನಂದಿಸ್ತಾ ಇರುವ ಕ್ಷಣಗಳ ನಡುವೆ ಇದ್ದೇವೆ. ಸಾಧನಾ ಡ್ಯಾನ್ಸ್ ಸೆಂಟರ್ ಸಂಸ್ಥೆ ತನ್ನ 11ನೆಯ ವಾರ್ಷಿಕೋತ್ಸವದ ಸಾಧನೋತ್ಸವವನ್ನು ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಸಂತಸದಿಂದ ಇವತ್ತು ಶ್ರೀಮತಿ ಭಾವನಾ ಅವರು ಆಚರಿಸ್ತಾ ಇದ್ದಾರೆ. ಸಾಧನ ಉತ್ಸವ ಅದ್ಭುತವಾದಂಥ ಹೆಸರು. ಯಾವಾಗ ವ್ಯಕ್ತಿ ಸಾಧನೆ ಮಾಡ್ತಾನೆ ಆಗ ಅವನ ಬದುಕೇ ಒಂದು ಉತ್ಸವ ಆಗುತ್ತೆ. The life becomes a festival. ಈ ಲೈಫ್ ಯಾವ ಫೆಸ್ಟಿವಲ್ ಆಗುತ್ತೆ ಅಂದರೆ ಆತ ಕಲೆ, ಸಾಹಿತ್ಯ, ಸಂಸ್ಕೃತಿ, ಧರ್ಮ ಇವೆಲ್ಲವನ್ನು ಪರಿಪಾಲನೆ ಮಾಡಿದಾಗ ಆ ಬದುಕು ಒಂದು ಉತ್ಸವ ಆಗುತ್ತೆ, ಜೀವನ ಒಂದು ಉತ್ಸಾಹದ ಒಂದು ಚಿಲುಮೆ ಆಗುತ್ತೆ. ಇಂದು ನಮ್ಮೊಡನೆ ಶ್ರೀಮತಿ ಅನುರಾಧ ಶ್ರೀಧರ್ ಇದ್ದಾರೆ. ನಮ್ಮ ಎಲ್ಲ ಮಕ್ಕಳು ಇವತ್ತು ತಾವು ಈ ಅನುರಾಧ ಶ್ರೀಧರ್ ಅವರ ಒಂದು ಪರಂಪರೆಯನ್ನು ಅನುಸರಿಸಬೇಕು. ಶ್ರೀಧರ್ ಮತ್ತು ಅನುರಾಧ ಒಂದು ಅದ್ಭುತವಾದಂಥ ನೃತ್ಯ ದಾಂಪತ್ಯದ ಬದುಕನ್ನು ಬಹಳ ಸೊಗಸಾಗಿ ಉಲ್ಲಾಸದಿಂದ ಸವಿತಾ ಇದ್ದಾರೆ. ನಾನು ಕಳೆದ 2-3 ದಶಕಗಳಿಂದ ಅನುರಾಧ ಶ್ರೀಧರ್ ಮತ್ತು ಶ್ರೀಧರ್ ಅವರ ನೃತ್ಯ ದಾಂಪತ್ಯದ ಬದುಕನ್ನು ಹತ್ತಿರದಿಂದ ನೋಡ್ತಾ ಇದ್ದೇನೆ. ಅವರಲ್ಲಿಯೂ ಸಹ ಜೀವನೋತ್ಸಾಹ ಇದೆ. ಭಾವನಾ ಅವರಿಗೆ ಗುರುವಾಗಿ ಭಾವನಾ ಇಷ್ಟು ಹಂತಕ್ಕೆ ಬರಲಿಕ್ಕೆ, ಸಾಧನೆಯ ಉತ್ಸವವನ್ನು ಮಾಡಲಿಕ್ಕೆ ಕಾರಣಕರ್ತರಾದಂಥವರು ಅನುರಾಧ ಶ್ರೀಧರ್ ಅವರು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನು ನಮ್ಮ ಸಂಧ್ಯಾ ಶರ್ಮಾ ಅದ್ಭುತವಾದಂತಹ ಒಬ್ಬ ಸಾಹಿತಿ. ಆಕೆ ಬರಹಗಾರಳು ಹೌದು, ಅನೇಕ ನಾಟಕಗಳನ್ನು ಬರೆದಿದ್ದಾಳೆ, ಕಥೆಗಳನ್ನು ಬರೆದಿದ್ದಾಳೆ. ಯಾಕೆ ನಾನು ಏಕವಚನ ಉಪಯೋಗಿಸ್ತಾ ಇದ್ದೇನೆ ಅಂದರೆ, ನಾನು ಮತ್ತು ಸಂಧ್ಯಾ ಶರ್ಮಾ ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ವಿ, ಇಬ್ಬರು ಸಮಾನ ತೂಕಸ್ಥರಾಗಿದ್ದೇವೆ. ಸಂಧ್ಯಾ ಶರ್ಮಾ ಅನನ್ಯವಾದಂಥ ಸಾಧಕಿ. ಅವರು ಆಕೆ ಈಕೆ ಬಂದು ಇವತ್ತು ಸಮಾರಂಭಕ್ಕೆ ಬಂದಿರುವಂಥದ್ದು ಸಭೆಗೆ ಒಂದು ಅದ್ಭುತವಾದಂಥ ಶೋಭೆಯನ್ನು ಕೊಟ್ಟಿದೆ. ಇನ್ನು ನಮ್ಮ ಉಮೇಶ್ ಕುಮಾರ್ ಅವರನ್ನು ಯಾವ ರೀತಿ ಬಣ್ಣಿಸಲಿ, ಸದಾ ಸುಂದರ ಸುಂದರಾಂಗ, ಸದಾ ಒಳ್ಳೆ ವೇಷಭೂಷಣವನ್ನು ಇಟ್ಕೊಂಡು ಟಾಕು ಟೀಕಾಗಿ ಮೈಯೆಲ್ಲ ಬಂಗಾರವನ್ನು ಇಟ್ಕೊಂಡು ಬಂಗಾರದ ಮನುಷ್ಯನ ಥರ ಇದ್ದಾನೆ. ವಿಶ್ವಕರ್ಮ ಜನಾಂಗದ ಆಶೋತ್ತರಗಳಿಗೆ, ಅವರ ನೋವು ನಲಿವುಗಳಿಗೆ ಸ್ಪಂದಿಸ್ತಾ ಇರ್ತಕ್ಕಂಥ ಒಬ್ಬ ಶ್ರೇಷ್ಠ ಉದ್ಯಮಿ. ತಾನು ಉದ್ಯಮಿಯಾದರೂ ಸಹ ಧರ್ಮ, ಸಾಹಿತ್ಯ, ಕಲೆಗೆ ಬಹಳಷ್ಟು ಪ್ರೋತ್ಸಾಹ ಕೊಡ್ತಾ ಇರುವ ನನ್ನ ತಮ್ಮ ಉಮೇಶ್ ಕುಮಾರ್ ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಇನ್ನು ಭಾವನಾ ಅವರ ಬಗ್ಗೆ ಹೇಳೋದಾದರೆ, ಆ ಭಾವನೆ ಎಷ್ಟು ತನ್ಮಯಳಾಗಿದ್ಲು ಸೀತೆಯಾಗಿ. ಈ ರಾಮಾಯಣ ಮಹಾಭಾರತ ನಮ್ಮ ಭಾರತ ದೇಶದ ಎರಡು ಕಣ್ಣುಗಳಿದ್ದ ಹಾಗೆ. ರಾಮಾಯಣದ ಆದರ್ಶಗಳನ್ನು ನಮ್ಮ ಮಕ್ಕಳಿಗೆ ತಿಳಿಸಬೇಕು. ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮ ಏನು ಮಾಡ್ದ, ಸೀತೆಯನ್ನು ಯಾವ ರೀತಿ ಅಂತರಂಗದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡ, ಹನುಮಂತ ಹೇಗೆ ಸ್ವಾಮಿ ನಿಷ್ಠೆಯನ್ನು ತೋರಿದ, ಸಹೋದರ ಲಕ್ಷ್ಮಣ ಭರತರು ಹೇಗೆ ಸಹೋದರ ಪ್ರೇಮವನ್ನು ತೋರಿಸಿದ್ರು. ಇವತ್ತು ಪಿಕ್ಚರ್ನಲ್ಲಿ ಟಿವಿನಲ್ಲಿ ನೋಡ್ತೇವೆ, ಆಸ್ತಿಗಾಗಿ ಅಣ್ಣನ ಕೊಲೆ, ಆಸ್ತಿಗಾಗಿ ತಮ್ಮನ ಕೊಲೆ. ಇಂತಹ ಸಂದರ್ಭದಲ್ಲಿ ರಾಮಾಯಣ ನಮ್ಮ ಮನೆಯ ಒಂದು ಕಥಾನಕ ಆಗಬೇಕು, ಮಹಾಭಾರತ ಒಂದು ಕಥಾನಕ ಆಗಬೇಕು. ಇವತ್ತು ನಮ್ಮ ಮಕ್ಕಳ ಕೈಗೆ ಮೊಬೈಲ್ ಕೊಟ್ಬಿಟ್ಟಿದ್ದೀರಿ. ಈ ಮೊಬೈಲ್ ಕೊಟ್ಟು ಅಂಗೈಯಲ್ಲಿ ಇಡೀ ವಿಶ್ವವನ್ನು ನೋಡುವ ಮಕ್ಕಳಲ್ಲಿ ಯಾವುದು ನಿಜವಾದಂಥ ಪ್ರೀತಿ, ಯಾವುದು ನೀತಿ ಅನ್ನುವಂಥ ಕಲ್ಪನೆ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಪಾಲಕರು ಪೋಷಕರು ಬಂದಿದ್ದೀರಿ, ನಿಮ್ಮ ಮಕ್ಕಳಲ್ಲಿ ಈ ನೃತ್ಯದ ಉತ್ಸಾಹವನ್ನು ಕಂಡು ಬಹಳಷ್ಟು ನೀವೆಲ್ಲ ಸಂತೋಷಪಟ್ಟಿದ್ದೀರಿ. ಭರತನಾಟ್ಯ ವಿಶೇಷವಾಗಿ ಭಾವ ರಾಗ ತಾಳಗಳ ಸುಂದರ ಸಂಗಮವೇ ಭರತನಾಟ್ಯ. ಭಾವನಾ ಅವರು ತಮ್ಮ ಸಾಧನಾ ಡ್ಯಾನ್ಸ್ ಸೆಂಟರ್ನ ಮೂಲಕ ಈ ಸುಮಾರು 11 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡಿದ್ರು. ಕೇವಲ ನೃತ್ಯ ಸಂಗೀತ ಸಾಹಿತ್ಯದಲ್ಲಿಯೇ ಗುರು ಶಿಷ್ಯರ ಕಲ್ಪನೆ ಇರೋದು, ರಾಜಕಾರಣದಲ್ಲಿಲ್ಲ. ಶಿಷ್ಯನೇ ಗುರು ನೋಡಿತಾನೆ, ಬಿಸ್ನೆಸ್ಸಲ್ಲಿಲ್ಲ, ಗುರುವೇ ಶಿಷ್ಯನ ಮಂತ್ರ ಹೇಳ್ತಾನೆ. ನಮ್ಮ ಕಾಲೇಜು ಶಿಕ್ಷಣದಲ್ಲೂ ಹಾಗೆ. ಆದರೆ ಈ ಸಾಹಿತ್ಯ ಸಂಸ್ಕೃತಿ ನೃತ್ಯದಲ್ಲಿ ಗುರು ಶಿಷ್ಯರ ನಡುವೆ ಒಂದು ಅವಿನಾಭಾವ ಸಂಬಂಧ ಇರುತ್ತೆ. ಅವರ ಕಾಲಿಗೆ ನಮಸ್ಕಾರ ಮಾಡಿದಾಗ ಆ ಭಾವನಾಳ ಭಾವನೆ ಎಂಥದ್ದು, ಹೆಸರೇ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಭಾವನಾ. ಯಾಕೆಂದರೆ ಭಾವನೆ ಅನ್ನೋದು ಭಾಳ ಮುಖ್ಯ. ಭಾವ ರಾಗ ತಾಳ ಅಂತ ಹೇಳಿದ್ನಲ್ಲ, ಹಾಗೆ ಅನುರಾಧ ಶ್ರೀಧರ್ ಅವರ ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಆಗ ನಿಜವಾದ ಕಲೆ ಬರೋದು. ಕಲೆ ಬರಬೇಕಾದ್ರೆ ತ್ಯಾಗ ಬೇಕು, ತಪಸ್ಸು. ಕಲೆ ಅನ್ನೋದೊಂದು ತಪಸ್ಸು. ಎಲ್ಲ ತನ್ನ ಸುಖಭೋಗಗಳನ್ನು ತ್ಯಾಗ ಮಾಡಿ ಏಕಾಗ್ರಚಿತ್ತತೆಯಿಂದ ಇದೊಂದು ತಪಸ್ಸು ಅಂತ ಭಾವಿಸಿದಾಗ ಮಕ್ಕಳು ದೊಡ್ಡ ದೊಡ್ಡ ಸಾಧಕರಾಗ್ತಾರೆ. ನಿಮ್ಮ ತಾಯಿ ತಂದೆ ಪ್ರಾರ್ಥನೆ ಮಾಡ್ಕೊಳ್ತೇನೆ, ನಿಮ್ಮ ಮಕ್ಕಳಿಗೆ ದಯವಿಟ್ಟು ಮಧ್ಯದಲ್ಲಿ ಈ ನೃತ್ಯದ ಅಭ್ಯಾಸವನ್ನು ನಿಲ್ಲಿಸಬೇಡಿ. ಶಿಕ್ಷಣ ಒಂದು ಕಡೆ ಇರಲಿ, ಶಿಕ್ಷಣಕ್ಕೆ ಯಾವ ರೀತಿಯೂ ಸಹ ಬಾಧಕ ಆಗೋದಿಲ್ಲ. ಭಾಳಷ್ಟು ಜನ ತಂದೆ ತಾಯಿಗಳು ನಮ್ಮ ಮಕ್ಕಳು ಡ್ಯಾನ್ಸ್ಗೆ ಹೋದರೆ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ ಅನ್ನೋ ಭಾವನೆ ಇದೆ. ಅದು ಸರಿಯಲ್ಲ. ಯಾವಾಗ ಮಕ್ಕಳು ಸಂಗೀತ ಸಾಹಿತ್ಯದಲ್ಲಿ ತೊಡಗಿಸ್ಕೊಳ್ತಾರೆ, ಅವರು ಹೆಚ್ಚು ಹೆಚ್ಚು ಜವಾಬ್ದಾರಿಯನ್ನು ಅವ್ರು ಪಡ್ಕೊಳ್ತಾರೆ, ದೊಡ್ಡ ಸಾಧಕರಾಗ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಈ ರಂಜನಿಯವರು ಭಾಳ ಸುಂದರವಾಗಿ ಅವರ ಮಾತುಗಳಿಂದ ನಮಗೆ ರಂಜಿಸ್ತಾ ಇದ್ದಾರೆ. ಇಡೀ ಸಮಾರಂಭದ ಒಂದು ಕಳೆ ಕಟ್ಟತಕ್ಕಂಥದ್ದೇ ನಿರೂಪಕರಿಂದ. ಭಾಳ ಕಡೆ ನಿರೂಪಕರು ವಿರೂಪಕರಾಗ್ತಾರೆ, ಆದರೆ ನಮ್ಮ ನಿರೂಪಕಿ ಸುಂದರಿಯೂ ಇದ್ದಾಳೆ, ಸುಂದರ ಕಂಠವೂ ಇದೆ. ಅಂತಹ ರಂಜನಿಗೂ ನಾನು ಈ ಸಂದರ್ಭದಲ್ಲಿ ವಂದನೆ ಸಲ್ಲಿಸಿ ನಮ್ಮ ಶಂಕರ್ ಅವರು ನೋಡಿ, ಭಾವನಾ ಅವರ ತಂದೆ ಏನು ಉತ್ಸಾಹ, ಅವ್ರ ತಂದೆ ತಾಯಿ ಏನು ಅವರ ಮಗಳ ಈ ವಿಜೃಂಭಣೆಯನ್ನು ನೋಡಿ ಆನಂದ ತುರಿತರಾಗಿದ್ದಾರೆ. ಇದು ತಂದೆ ತಾಯಿಯ ಪ್ರೇಮ. ಮಕ್ಕಳು ಎಷ್ಟು ದೊಡ್ಡವರಾದರೆ ಆದರೂ ಅವರಿಗೆ ತಂದೆಗೆ ಅವ್ರ ಮಕ್ಕಳೇ, ತಾಯಿಗೆ ಅವ್ರ ಮಕ್ಕಳೇ. ಒಂದು ಮಾತನ್ನು ಹೇಳ್ತೇನೆ, ನಮ್ಮ ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳು, ಅವ್ರಿಗೆ ಇಷ್ಟು ಅರ್ಥ ಆಗೋದಿಲ್ಲ. ಆದರೆ ಮಕ್ಕಳು ಯಾವಾಗಲೂ ಯಾರನ್ನ ಮೊದಲು ದೇವರು ಅಂತ ಪೂಜಿಸಬೇಕು ಅಂದರೆ ತಾಯಿಯನ್ನು, ತಂದೆಯನ್ನು. ತಾಯಿ ತಂದೆಯರ ಆಶೀರ್ವಾದವೇ ದೇವರ ದೇವರನ್ನು ನಾವು ನೋಡಿಲ್ಲ, ನಾವು ಕಣ್ಣಿಂದ ಕಾಣುವ ಪ್ರತ್ಯಕ್ಷ ದೇವರು ತಾಯಿ ತಂದೆ ಅನ್ನೋ ಮಾತನ್ನು ಹೇಳ್ತಾ, ದಯಮಾಡಿ ಈ ನೃತ್ಯದ ಅಭ್ಯಾಸವನ್ನು ಮಕ್ಕಳಿಗೆ ಕಲಿಸಿ ಸುಸಂಸ್ಕೃತರನ್ನಾಗಿ ಮಾಡಿ ನಾಗರಿಕ ಪ್ರಜೆಗಳನ್ನಾಗಿ, ಜವಾಬ್ದಾರಿ ನಾಗರಿಕ ಪ್ರಜೆಗಳನ್ನಾಗಿ ಮಾಡಲಿಕ್ಕೆ ಇಂಥ ನೃತ್ಯ ಬಹಳಷ್ಟು ಸಹಾಯಕ, ಸಾಧಕ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅವಕಾಶ ಮಾಡಿಕೊಟ್ಟಂಥ ಭಾವನೆಗೆ ಉಜ್ವಲ ಭವಿಷ್ಯ ಇರಲಿ. ಎಷ್ಟು ಚೆನ್ನಾಗಿ ಆ ಮಕ್ಕಳು ಈ ಅಭಿನಯವನ್ನು ಮಾಡಿದ್ರು ಅಂದರೆ ಭಾಳ ಸಂತೋಷ ಆಯಿತು. ಆ ಚಿಕ್ಕ ಮಕ್ಕಳು ನಮ್ಮ ಟೀಚರು ಅಲ್ಲಿ ಮಾಡ್ತಾ ಇದ್ದಾರೆ, ಅವ್ರು ಅಗ್ನಿ ಪ್ರವೇಶ ಮಾಡೋಕೆ ಟೀಚರೆಲ್ಲ ಅಗ್ನಿಗೆ ಹೋಗ್ಬಿಡ್ತಾರೆ ಅಂತ ಭಯ ಬೀಳ್ತಾ ಇರೋ ರೀತಿಯಲ್ಲಿದ್ದರು. ಇದು ಸಂಬಂಧ, ಗುರು ಶಿಷ್ಯರ ಸಂಬಂಧ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮನ್ನು ಕರೆಸಿ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಕ್ಕೆ ಭಾವನಾ ಅವರಿಗೆ, ಶಂಕರ್ ಅವರಿಗೆ, ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಅನುರಾಧ ಶ್ರೀಧರ್ ಅವರಿಗೆ, ಲತಾ ಜಯಪ್ರಕಾಶ್ ಅವರು ಧಾರ್ಮಿಕ ಒಂದು ದೊಡ್ಡ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ, ಸಿನಿಮಾ ನಟಿಯೂ ಕೂಡ, ಕಲಾ ಪೋಷಕಿ, ಅವರಿಗೂ ನಾನು ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.